Audio Jungle.
Tej Prabhu ವಿಶೇಷ ಸುದ್ದಿ. ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದ ಆಲೂರು ಕೆಎಂದಲ್ಲಿ ನೂತನ ಶಾಲಾ ಕೊಠಡಿಗಳ ಉದ್ಘಾಟನೆ ಮತ್ತು ಶ್ರೀ ಬಸವೇಶ್ವರ ಸಮುದಾಯ ಭವನ ಉದ್ಘಾಟನೆ ಮತ್ತು ಶ್ರೀ ಥಳೇಶ್ವರ ಸಮುದಾಯ ಭವನಕ್ಕೆ ಗುದ್ದಲಿ ಪೂಜೆಯನ್ನು ಸನ್ಮಾನ್ಯ ಶ್ರೀ ರಮೇಶ್ ವಿ ಕತ್ತಿ ಇವರ ಅಮೃತಹಸ್ತದಿಂದ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇವರ ಅಮೃತಹಸ್ತದಿಂದ ಇಂದು ನೆರವೇರಿತು. ಉಪಸ್ಥಿತಿ ಶ್ರೀ ರಾಜೇಂದ್ರ ಪಾಟೀಲ್ ಚೇರ್ಮನ್ನರು, ಸಂಗಮ್ ಸಕ್ಕರೆ ಕಾರ್ಖಾನೆ, ಹಿಡ್ಕಲ್ ಡ್ಯಾಮ್, ಇರಗೌಡ ಬಾಳಗೌಡ ಪಾಟೀಲ್ ಮಾಜಿ PKPS ಅಧ್ಯಕ್ಷರು, ಬಸವಣ್ಣಿ ಮಲ್ಲಪ್ಪ ಖಾನಾಪುರೆ ಮಾಜಿ PKPS ಅಧ್ಯಕ್ಷರು ಮತ್ತು ಹಾಲಿ PKPS ಸದಸ್ಯರು, ಅಶೋಕ್ ಬಸವಣ್ಣಿ ಶೇಖ್ನವರ್ SDMMC ಅಧ್ಯಕ್ಷರು, ಪ್ರೇಮಾ ಮಾರ್ತಂಡ್ ಗಸ್ತಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇವರಿಂದ ಈ ಒಂದು ಕಾರ್ಯಕ್ರಮ ಚಾಲನೆ ನೀಡಲಾಯಿತು. ಉಪಸ್ಥಿತಿ ವಿಲಾಸ್ ದೊಡ್ಡಮನಿ ಗ್ರಾಮ ಪಂಚಾಯತ್ ಸದಸ್ಯರು, ಸಾವಕ್ಕ ಮಹಾದೇವ್ ಮಗ್ದುಮ್ ಗ್ರಾಮ ಪಂಚಾಯತ್ ಸದಸ್ಯರು, ಲಗಮನ್ನ ಬೆಳವಿ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು, ಅದೇ ರೀತಿ ಬಾಳಗೌಡ ಇರಗೌಡ ಪಾಟೀಲ್ SDMC ಸದಸ್ಯರು ಮತ್ತು ಮಹೇಶ್ ಬಸವಣ್ಣಿ ಖಾನಾಪುರೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು, ಅದೇ ರೀತಿ ಸಂಜು ಈಶ್ವರ್ ಶೆಟ್ಟಣ್ಣವರ್ ಬಸವೇಶ್ವರ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರು, ಅದೇ ರೀತಿ ಗ್ರಾಮಸ್ಥರು, ಗುರು ಹಿರಿಯರು, ಅದರೊಂದಿಗೆ ಸಿದ್ದಗೌಡ ಈಶ್ವರಗೌಡ ಪಾಟೀಲ್ ಬಸವೇಶ್ವರ ದೇವಸ್ಥಾನ ಕಮಿಟಿಯ ಸದಸ್ಯರು, ಜ್ಯೋತಿಗೌಡ ಶಿವಗೌಡ ಪಾಟೀಲ್ ಶ್ರೀ ಬಸವೇಶ್ವರ ದೇವಸ್ಥಾನ ಕಮಿಟಿಯ ಸದಸ್ಯರು, ಜ್ಯೋತಿ ಭೀಮಪ್ಪ ಚೌಗಲ ಶ್ರೀ ಬಸವೇಶ್ವರ ದೇವಸ್ಥಾನ ಕಮಿಟಿಯ ಸದಸ್ಯರು, ಮಾರುತಿ ಬಸಪ್ಪ ನಿಲ್ಜಿ, ಭಗತ್ ಮುತ್ತಪ್ಪ ಚೌಗಲ, ಶಿವಶಂಕರ್ ಚೌಗಲ, ಗುಂಡು ಲಕ್ಷ್ಮಣ್ ಚೌಗಲ, ಅಣ್ಣಪ್ಪ ಚೌಗಲ, ಬಸವರಾಜ್ ಶೆಟ್ಟಣ್ಣವರ್, ಸೀತಾರಾಮ್ ಕಾಂಬ್ಳೆ, ರಾವ್ಸಾಹೇಬ್ ಮಜ್ಗಿ, ದಯಾನಂದ್ ಕಾಂಬ್ಳೆ, ಅಪ್ಪಾಸಾಹೇಬ್ ಮಾಳ್ಕರಿ, ರಾಜು ಕಾಂಬ್ಳೆ, ಮಹಾದೇವಿ ಸನ್ನಾಯಕ್ ಮುಖ್ಯೋಪಾಧ್ಯಾಯರು ಮತ್ತು ಸರ್ವ ಶಿಕ್ಷಕ ವೃಂದದವರು, ಸರ್ವ SDMC ಸದಸ್ಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಅದೇ ರೀತಿ ಶ್ರೀ ಥಳೇಶ್ವರ ದೇವಸ್ಥಾನದ ಭಕ್ತಾದಿಗಳು ಕೂಡ ಉಪಸ್ಥಿತರಿದ್ದರು. TEJ PRABHU NEWS, Alur KM.
ಕೋಟಿಗಳ ಬೇಡಿಕೆಯಾಗಿರ್ತಕ್ಕಂಥ ಶಾಲೆಗೆ ಕೋಣೆಗಳ ಅವಶ್ಯಕತೆ ಬೇಕು ಅನ್ನುವಂಥ ಒಂದು ಸಂದರ್ಭ. ಈ ಭಾಗದ ಹಿಂದಿನ ಜನಪ್ರಿಯ ಶಾಸಕರು, ನನ್ನ ಹಿರಿಯ ಸಹೋದರರಾಗಿರ್ತಕ್ಕಂಥ ದಿವಂಗತ ಉಮೇಶ್ ಅವರ ಪ್ರಯತ್ನವನ್ನಾಗಿರ್ತಕ್ಕಂಥ ಒಂದು ಮಂಜೂರಾಗಿರ್ತಕ್ಕಂಥ ಈ ಕಟ್ಟಡ ಜೊತೆಗೆ ಈ ಭಾಗದ ನಮ್ಮೆಲ್ಲ ಸುಪುತ್ರ ಹಾಗೂ ನನ್ನ ಹಿರಿಯ ಸುಪುತ್ರ ಹಾಗೂ ಶಾಸಕರಾಗಿರ್ತಕ್ಕಂಥ ನಿಖಿಲ್ ಕತ್ತಿ ಅವರ ಒಂದು ಪ್ರಯತ್ನದಿಂದ ಇವತ್ತು ಶಾಲೆ ಸುಸಜ್ಜಿತವಾಗಿ ಶ್ರೀಯುತ ಮಲ್ಲಪ್ಪ ಅಂಕಲಿ ಅವರ ಗುತ್ತಿಗೆದಾರರಲ್ಲಿ ಬಹುಶಃ ಸುಂದರವಾಗಿರ್ತಕ್ಕಂಥ ಈ ಕಟ್ಟಡ 6 ತಿಂಗಳಲ್ಲಿ ನಿರ್ಮಾಣ ಆಗಿದೆ.